ನಮಸ್ಕಾರ ವೀಕ್ಷಕರೇ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಇನ್ನು ಎರಡು ವಾರ ರೆಸ್ಟ್ ಹೇಳಿದ್ದಾರೆ. ಸೊ ಇನ್ನು ಎರಡು ವಾರ ರೆಸ್ಟ್ ಆದ್ರೆ ನಮಗೆ ಗೃಹಲಕ್ಷ್ಮಿ ಹಣ ಇನ್ನು ಎರಡು ವಾರ ತೆಗೆದುಕೊಳ್ಳತ್ತ ಅಂತ ನೀವು ಅನ್ಕೊಳ್ಬಹುದು. ಇಲ್ಲ, ಸೊ ಅವರಿಗಾಗಿರ್ಲಿ ಗೃಹಲಕ್ಷ್ಮಿ ಹಣ ಬಿಡುಗಡೆಗಾಗಿರ್ಲಿ ಯಾವುದೇ ರೀತಿ ಸಂಬಂಧವಿಲ್ಲ. ಸೊ ಬಿಡುಗಡೆ ಆಗ್ತಾ ಇದೆ. ಆದ್ರೆ ನಿಮ್ಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಆದ್ರೆ ಒಂದು ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಗ್ರಾಮ ಪಂಚಾಯಿತಿಯಿಂದ ಹಣ ಬರೋದು ಫಿಕ್ಸ್ ಆಗಿದೆ. ಗ್ರಾಮ ಪಂಚಾಯಿತಿಯಿಂದಲೇ ಹಣ ಬಿಡುಗಡೆ ಆಗತ್ತೆ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಡ್ತಕ್ಕಂಥದ್ದು. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಗ್ರಾಮ ಪಂಚಾಯಿತಿಯಿಂದನೇ ಹಣ ಯಾವ ರೀತಿಯಾಗಿ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಲೈವ್ ಪ್ರೂಫ್ ಆಗಿ ಅವರನ್ನೇ ನಿಮ್ ಮುಂದೆ ಇಟ್ಬಿಟ್ಟು ವಿಡಿಯೋ ಮುಖಾಂತರ ನಾನು ಕ್ಲಿಪ್ ಮುಖಾಂತರ ತೋರಿಸ್ತೀನಿ. ಸೊ ಅದನ್ನ ನಾನು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ತೀನಿ, ಓಕೆನಾ? ಅದೇ ರೀತಿಯಾಗಿ ಈ ಒಂದು ಶಾಕಿಂಗ್ ಸುದ್ದಿ ಆದ್ರೆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಟೋಟಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನ್ ಪ್ರೊಸೆಸಿಂಗ್ ಹೊಸ ಹೊಸದಾಗಿ ಬದಲಾವಣೆಗಳಾಗಿದ್ದಾವೆ, ಯಾವ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ಹಣ ಬರತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನಾವು ವಿವರಣೆ ತಿಳಿದುಕೊಳ್ಳೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟು ನಿಮಗೆ ಕ್ಲಿಯರ್ ಆಗಿ ತಿಳಿಯುತ್ತೆ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೀವು ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು, ಮಾಹಿತಿಯನ್ನ ತಿಳ್ಕೊಳ್ಬಹುದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಮಾಡೋಣ, ಈಗ ಲೇಟ್ ಮಾಡೋದ್ ಬೇಡ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಈಗಾಗ್ಲೇ ಆಗಿದಾವೆ. ಅಂತದ್ರಲ್ಲಿನೇ ಅತಿ ದೊಡ್ಡ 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 ಬದಲಾವಣೆ ಅಂತಾನೆ ಹೇಳ್ಬೋದು. ಈಗಾಗಲೇ ಬರೀ ಆ ಒಂದು ಹೊಸ ರೂಲ್ಸ್ ಆಗಿರ್ಲಿ, ಈ ರೂಲ್ಸ್ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆ ವತಿಯಿಂದ ತರ್ತಾ ಇದ್ರು, ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ರು. ಅಂತದ್ರಲ್ಲಿ ಈಗ ಹಣವನ್ನ ಬಿಡುಗಡೆ ಮಾಡುವಂತಹ ಪ್ರೊಸೆಸ್ ಅಂದ್ರೆ ಸಿಸ್ಟಮ್ ಅನ್ನೇ ಬದಲಾವಣೆ ಮಾಡ್ತಕ್ಕಂಥದ್ದು. ಟೋಟಲಿ ಗೃಹಲಕ್ಷ್ಮಿ ಯೋಜನೆ ಸಿಸ್ಟಮ್ ಏನಿದೆ ಅಲ್ಲ, ಬಿಡುಗಡೆ ಮಾಡ್ತಕ್ಕಂಥದ್ದು, ನಿಮ್ಮ ಖಾತೆಗಳಿಗೆ ಬರ್ತಕ್ಕಂಥದ್ದು, ಆ ಒಂದು ಸಿಸ್ಟಮ್ ಅನ್ನೇ ಪೂರ್ತಿಯಾಗಿ ಬದಲಾವಣೆ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ಒಂದು ಹಣ ಯಾವ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ವೀಕ್ಷಕರೇ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎರಡು ವಾರ, ಇನ್ನು ಎರಡು ವಾರ ಎಲ್ಲ ಜನರಿಗೆ ಭೇಟಿ ಆಗ್ಬೇಕಂದ್ರೆ ಹೊರಗಡೆ ನಾನು ಬಂದು ತಿರುಗಾಡ್ಲಿಕ್ಕೆ ಇನ್ನು ಎರಡು ವಾರನಾದ್ರೂ ರೆಸ್ಟ್ ಬೇಕಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿಕೆಯನ್ನ ಸ್ವತಃ ಅವರೇ ಕೊಟ್ಟಿರುವಂತದ್ದು. ಸೊ ನಿನ್ನೆ ಲೈವ್ ನಲ್ಲಿ ಕೂಡ ನಾನು ಅವ್ರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಲೈವ್ ನಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದೀವಿ. ಸೊ ಈಗ ಈ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವ ರೀತಿಯಾಗಿ ನಿಮಗೆ ಆ ಒಂದು ಎರಡು ತಿಂಗಳ ಹಣ ಆಗ್ಲಿ, ನಿಮ್ಗೆ ಕ್ಲಿಪ್ ಅನ್ನ ತೋರಿಸ್ತೀನಿ ನಾನು ಮುಂದೆ. ಈಗ ಎರಡು ವಾರ ನಿಮಗೆ ಬಿಟ್ಬಿಟ್ಟು ಹಣ ಬಿಡುಗಡೆ ಮಾಡ್ತೇವಂತ ಹೇಳಿದಾರ ಅಥವಾ ಈಗಲೇ ಬಿಡುಗಡೆ ಮಾಡ್ತೇವಂತ ಹೇಳಿದಾರ ಅನ್ನೋದ್ರ ಬಗ್ಗೆ ಡೌಟ್ಸ್ ಇರತ್ತೆ. ಈಗ ಅವರು ಎರಡು ವಾರ ಬಿಟ್ಬಿಟ್ಟು ಹೊರಗಡೆ ಬರ್ತಾರಂತ ಹೇಳ್ಬಿಟ್ಟು ಎರಡು ವಾರದ ನಂತರ ಬರೋದಿಲ್ಲ, ಅದು ಈಗಾಗ್ಲೇ ಬಿಡುಗಡೆ ಆಗತ್ತೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಡಿಲೇ ಯಾಕಾಗಿದೆ, ಹಾಗಾದ್ರೆ ಲೇಟ್ ಯಾಕಾಗಿದೆ ಅನ್ನುವಂಥದ್ದು ನೀವು ಕೇಳ್ಬೋದು.
ಇಲ್ಲಿ ಹೊಸ ಪ್ರೊಸೆಸಿಂಗ್, ಹೊಸ ಸಿಸ್ಟಮ್ ಏನಪ್ಪಾ ಅಂದ್ರೆ ಗ್ರಾಮ ಪಂಚಾಯಿತಿಯಿಂದ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಆದ್ರೆ ನೀವು ಅಲ್ಲಿ ಹೋಗಿ ತೆಗೆದುಕೊಳ್ಳುವಂತಹದ್ದೇನಿಲ್ಲ. ಇಲ್ಲಿ ಗುಡ್ ನ್ಯೂಸ್ ಇರುವಂತದ್ದು, ನೀವು ಭಯ ಪಡ್ತಾ ಇರುವಂತದ್ದು ಯಾವ್ದಕ್ಕೆ ಅಂದ್ರೆ, ನಾವ್ ಇನ್ಮೇಲಿಂದ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು, ಅಲ್ಲಿ ಮೊದ್ಲೇ ಲಂಚಕೋರಿದ್ದಾರೆ, ಸೊ ಹಣ ನಮಗೆ ಸರಿಯಾಗಿ ಕೊಡೋದಿಲ್ಲ, ಅಂತದ್ರಲ್ಲಿ ನಮಗೆ ಇನ್ನು ಅಲ್ಲಿ ಹೋಗಿ ತೆಗೆದುಕೊಳ್ಳಿಕ್ಕೆ ಸರದಿ ಸಾಲ್ ಕೂಡ ಹಚ್ಚಬೇಕು. ಸೊ ಹೀಗಾಗಿ ಇದು ಮತ್ತಷ್ಟು ತೊಂದರೆ ಆಗತ್ತೆ, ರಶ್ ಕೂಡ ಆಗತ್ತೆ, ಗ್ರಾಮ ಪಂಚಾಯತಿ ಎಲ್ಲ ಜನರೇ ತುಂಬಿಕೊಂಡಿರ್ತಾರೆ ಅನ್ನುವಂತಹ ಅನಿಸಿಕೆಗಳು ಕೂಡ ನಿಮ್ಗೆ ಬರ್ಬೋದು. ಯಾಕಂದ್ರೆ ಒಂದು ಊರಿನ ಜನ ಎಲ್ಲರೂ ಕೂಡ ಅಲ್ಲೇ ಒಗ್ಗೂಡಾಗಿದ್ರೆ ಸೊ ರಶ್ ಆಗುವಂತೂ ನಿಶ್ಚಿತ. ಅದೇ ರೀತಿಯಾಗಿ ಹಣ ಪಡ್ಕೊಳ್ಬಾರ್ದು ಅಂದ್ರೆ ಸಾಕಷ್ಟು ಲಂಚಕೋರರು ಇರ್ತಾರೆ, ಅದಕ್ಕೋಸ್ಕರ ಟೈಮ್ ತಗೊಳತ್ತೆ. ಹೀಗಾಗಿ ಆ ನೀವೇ ಹೇಳ್ತಾ ಇದ್ರಿ ಅಲ್ಲಿಂದ ಬೇಡ, ನಮಗೆ ಲಂಚಕೋರರು ಇರ್ತಾರೆ, ಸೊ ಹಣವನ್ನ ನಮಗೆ ಸರಿಯಾಗಿ ಕೊಡೋದಿಲ್ಲ, ಕಮಿಷನ್ ಹೊಡಿತಾರೆ, ಸೊ ಹೀಗಾಗಿ ನಮಗೆ ಡೈರೆಕ್ಟ್ ಆಗಿ ಡಿ ಬಿ ಟಿ ಮುಖಾಂತರ ಹಾಕಿ ಅಂತ ಪ್ರತಿಯೊಬ್ಬರು ಅದನ್ನೇ ಮಾಡಿದ್ರೆ ಯಾರು ಒಬ್ಬ ವ್ಯಕ್ತಿನೂ ಕೂಡ ಗ್ರಾಮ ಪಂಚಾಯತಿಯಿಂದ ಹಣ ಬೇಡ ಇಲ್ಲ. ಸೊ ಇದು ನಿಜಾನೇ. ಯಾಕಂದ್ರೆ ಆ ಕಮಿಷನ್ ತೆಗೆದುಕೊಳ್ಳೋದಾಗಿರ್ಲಿ, ಇನ್ನು ಯಾರ್ಯಾರು ಹೋಗಿ ತೆಗೆದುಕೊಳ್ಳಿಕ್ ಆಗ್ತಿರೋದಿಲ್ಲ ಹಣ, ಸೊ ಅಂತವರ ಹಣವನ್ನ ಅವರೇ ಲಪ್ಟಾಯಿಸ್ಕೊಂಡು ಹೋಗುವಂತದ್ದಾಗಿರ್ಲಿ, ಈ ರೀತಿ ಆಗ್ತಾ ಇರ್ತವೆ. ಸೊ ಹೀಗಾಗಿ ಈ ಒಂದು ಹಣ ಡಿ ಬಿ ಟಿ ಮುಖಾಂತರ ಬರ್ಲಿ ಅಂತ ಹೇಳ್ಬಿಟ್ಟು ನೀವು ಕೂಡ ಕೇಳ್ತಾ ಇದ್ರಿ, ಇದು ಬೆಟರ್ ಆಪ್ಷನ್ ಮತ್ತೇನಿಲ್ಲ. ಸೊ ಅದೇ ರೀತಿ ನಿಮಗೆ ಹಣ ಬರ್ತಕ್ಕಂಥದ್ದು. ನಿಮ್ಗೆ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಅಲ್ಲಿ ಹೋಗಿ ನೀವು ತೆಗೆದುಕೊಳ್ಳುವಂತದ್ದೇನಿಲ್ಲ. ಸೊ ಡೈರೆಕ್ಟ್ ಆಗಿ ನಿಮ್ಮ ಖಾತೆಗಳಿಗೆ ಡಿ ಬಿ ಟಿ ಮುಖಾಂತರ ಬರತ್ತೆ. ಆದ್ರೆ ಇಲ್ಲಿ ಏನು ಗ್ರಾಮ ಪಂಚಾಯತಿಗೆ ಹಣ ಹೋಗೋದಂತೂ ನಿಶ್ಚಿತ. ಇಲ್ಲಿ ಏನಾಗತ್ತೆ, ಹಣಕಾಸು ಇಲಾಖೆಯಿಂದ ಏನು ನಿಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರತ್ತೆ, ಅಲ್ಲಿಂದ ಗ್ರಾಮ ಪಂಚಾಯತಿಗೆ ಹೋಗಿ ಸೊ ನಿಮ್ಮ ಒಂದು ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗತ್ತಂತೆ. ಒಂದ್ ಸ್ವಲ್ಪ ಪ್ರೊಸೆಸಿಂಗು ಚೇಂಜ್ ಮಾಡಿದಾರಂತೆ. ಸೊ ಹೀಗಾಗಿ ನೀವು ಈ ಒಂದು ಹಣವನ್ನ ಗ್ರಾಮ ಪಂಚಾಯತಿಗೆ ಹೋಗೋದಂತೂ ನಿಜ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹೊಸದೊಂದು ಜೋಡಣೆಯನ್ನ ಮಾಡ್ತಕ್ಕಂಥದ್ದು ಯಾವ ಕಾರಣಕ್ಕಾಗಿ ಮಾಡಿದ್ದಾರೆ, ಈ ರೀತಿ ಮಾಡೋದು ಅವಶ್ಯಕತೆ ಇತ್ತ ಅನ್ನುವಂಥದ್ದು ನೀವು ಕೇಳ್ಬೋದು. ಅದ್ರ ಬಗ್ಗೆ ಏನ್ ವಿವರಣೆ ಸರ್ಕಾರ ಕೊಟ್ಟಿಲ್ಲ. ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿಲ್ಲ. ಸೊ ಒಟ್ಟಾರೆಯಾಗಿ ಗ್ರಾಮ ಪಂಚಾಯಿತಿಯಿಂದ ನಿಮ್ಗೆ ಹಣ ಬರ್ತಕ್ಕಂಥದ್ದು ಅನ್ನುವಂತಹ ಅಪ್ಡೇಟ್ ಕೊಟ್ಟಿದ್ದಾರೆ. ಆದ್ರೆ ನೀವು ಅಲ್ಲಿ ಹೋಗಿ ತೆಗೆದುಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟ್ಸ್ ಗಳಿಗೆನೆ ಹಣ ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಸೊ ನಾನು ಇಷ್ಟು ತಿಳಿಸ್ಕೊಡ್ಬೇಕಾಗಿತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಇಟ್ಟು ಬಂದಿತ್ತು. ಮತ್ತೆ ಆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿಮಗೆ ಭೇಟಿ ಆಗ್ಬೇಕಂದ್ರೆ ಯಾರು ಭೇಟಿ ಆಗ್ಬೇಕು ಅಂತ ಅನ್ಕೊಂಡಿರ್ತೀರಿ. ಸೊ ನಿಮಗೆ ಸಾಕಷ್ಟು ನಿಮ್ಮದೇ ಆದಂತಹ ಪ್ರಾಬ್ಲಮ್ಗಳಿರ್ತವೆ, ಅದನ್ನ ಹೇಳಿಕೆ ಆಗಿರ್ಲಿ, ಸೊ ನೀವು ಅದರಿಂದ ಸೊಲ್ಯೂಷನ್ ಪಡ್ಕೊಳ್ಳೋದಾಗಿರ್ಲಿ, ನೀವು ಬೇಡ್ತಾ ಇರ್ತೀರಿ. ಸೊ ಯಾವಾಗ ಹೊರಗಡೆ ಬರ್ತಿರ್ತಾರೆ, ಸೊ ನಾವ್ ಅವ್ರಿಗೆ ಭೇಟಿ ಆಗ್ಬೇಕು ಅನ್ನುವಂಥದ್ದು ಕೇಳ್ತಾ ಇರ್ತೀರಿ. ಸೊ ಹಾಗಾದ್ರೆ ನಿಮಗೆ ಇನ್ನು ಎರಡು ವಾರದ ನಂತರ ನಿಮಗೆ ಅವರು ಭೇಟಿ ಆಗ್ಲಿಕ್ಕೆ ಅವಕಾಶವನ್ನ ಸಿಗ್ತದೆ. ಸೊ ಅವಾಗ ನೀವು ಭೇಟಿ ಆಗ್ಬೋದು. ಅಲ್ಲಿವರೆಗೂ ಕೂಡ ನೀವು ವೇಟ್ ಮಾಡ್ಲೇಬೇಕಾಗತ್ತೆ. ಆದ್ರೆ ಹಣ ಮಾತ್ರ ನಿಮ್ಗೆ ಬಿಡುಗಡೆ ಆಗುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗ್ಲೇ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದ್ಬಿಟ್ಟು ಹದಿನೈದು ದಿನ ಆಗಿ ಹೋಗಿತ್ತಂತೆ.
ಹಣಕಾಸು ಇಲಾಖೆಯಿಂದ ಈಗಾಗಲೇ ಗ್ರಾಮ ಪಂಚಾಯತಿಗೆ ಹಣ ಹೋಗಿದೆ ಅಂತೆ. ಸೊ ಅಲ್ಲಿಂದ ಡೈರೆಕ್ಟ್ ಆಗಿ ನಿಮ್ಗೆ ಇನ್ನು ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಡಿ ಬಿ ಟಿ ಮುಖಾಂತರ ಜಮಾ ಆಗೋದು ಬಾಕಿ ಇದೆ ಅಂತೆ. ಸೊ ಅಷ್ಟು ನಿಮಗೆ ಆದ್ಮೇಲೆ ನಿಮ್ಗೆ ಹಣ ಜಮಾ ಆಗೇ ಆಗತ್ತೆ. ಇನ್ನು ಎರಡ್ ಮೂರು ದಿನಗಳಲ್ಲಿ ನಿಮಗೆ ಸ್ಟಾರ್ಟ್ ಆಗತ್ತೆ ಪ್ರೊಸೆಸರು ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಅಪ್ಡೇಟ್ ಎಷ್ಟು ಕೊಡಬೇಕಾಗಿತ್ತು ಕೊಟ್ಟಿದ್ದೀನಿ. ಇನ್ನು ಲೈವ್ ವಿಡಿಯೋನ ನಾನು ಈಗಾಗಲೇ ತೋರಿಸಿದೀನಿ ನಿನ್ನೆನೆ, ಆದ್ರೂ ಸಹಿತ ನಿಮ್ಗೆ ಕ್ಲಿಪ್ ಸಮೇತ ಈಗಾಗಲೇ ತೋರಿಸ್ತೀನಿ ಅಂತ ಹೇಳಿದೀನಿ. ಸೊ ಈಗ ವಿಡಿಯೋನ ನೋಡ್ಕೊಳ್ಳಿ. ಸೊ ಮತ್ತೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.
ಮತ್ತೆ ಊಹಿಸಿ
ಯಾವಾಗ ನಮ್ಮ ಕ್ಷೇತ್ರಕ್ಕೆ ಪರಿಪೂರ್ಣವಾಗಿ ಜನರಿಗೆ ಯಾವಾಗ ಸಿಗ್ತದೆ? ಈಗ ಏನು ಹೆಂಗೆ ಹೆಲ್ತ್ ಕಂಡೀಷನ್ ರೀ?
ಇನ್ನೊಂದೆರಡು ಹೆಲ್ತ್ ಕಂಡೀಷನು ಭಗವಂತನ ಆಶೀರ್ವಾದದಿಂದ ಪರ್ಫೆಕ್ಟ್ ಇದ್ದೀವಿ. ಇನ್ನೊಂದು ಎರಡು ವಾರ ಆಯ್ತು ಓಡಾಡ್ಲಿಕ್ಕೆ ಇನ್ನೊಂದು ಎರಡು ವಾರ ಬೇಕು.
ಒಳಗ್ ಒಳಗ.
ಗೃಹಲಕ್ಷ್ಮಿ ಬಗ್ಗೆ ಮಾತಾಡ್ತೀವಿ.
ಗೃಹಲಕ್ಷ್ಮಿ ಈ ತಾಲೂಕ್ ಪಂಚಾಯತ್ ಮುಖಾಂತರ ಹಾಕೋದ್ರಿಂದ ಒಂದು ಸ್ವಲ್ಪ ಡಿಲೇ ಆಗಿದೆ. ಈಗಾಗಲೇ ನಾಲ್ಕು ತಾಲೂಕ್ ಪಂಚಾಯತ್ ಬ್ಯಾಂಗ್ಳೂರು ರೂರಲ್ ಅರ್ಬನ್ ಅಲ್ಲಿ ಸಾರಿ ಅರ್ಬನ್ ರೂರಲ್ಲು ಅಲ್ಲಿ ಸೈಡ್ದಿಂದನೇ ಒಂದು ನಾಲ್ಕು ತಾಲೂಕ್ ಪಂಚಾಯತಿ ಹಾಕಿ ಆಮೇಲೆ ಮತ್ತೆ ನಮ್ಮ ಇಲಾಖೆಗೆ ದುಡ್ಡು ಬರುತ್ತೆ, ಮತ್ತು ಸೇಮ್ ಪ್ರೊಸೀಜರು. ಬಟ್ ತಾಲೂಕ್ ಪಂಚಾಯತಿಗೆ ಹೋಗಿ ಅಲ್ಲಿಂದ ನಮ್ಮ ಇಲಾಖೆಗೆ ದುಡ್ಡು ಬಂದು ಡಿ ಡಿಗಳ ಮುಖಾಂತರ ಮುಂಚೆ ಯಾವುದಿತ್ತು ಅದೇ ಪ್ರೊಸೀಜರು, ಅದರಲ್ಲಿ ಯಾವ ಪ್ರೊಸೀಜರು ಚೇಂಜ್ ಇಲ್ಲ. ಒಂದೇನು ಅಂದರೆ ತಾಲೂಕ್ ಪಂಚಾಯತಿಗೆ ಹೋಗಿ ನಮ್ಮ ಇಲಾಖೆಗೆ ಬರ್ತದೆ, ಸೇಮ್ ಅದೇ ಮತ್ತೆ ನಮ್ಮ ಇಲಾಖೆಯಿಂದ ಗೃಹಲಕ್ಷ್ಮಿಗಳಿಗೆ.
ಅಂದ್ರೆ ಈಗ ಒಂದ್ ಎರಡ್ ಮೂರು ತಿಂಗಳು.
ಮೂರು ತಿಂಗಳಾಗೆಲ್ಲ ದುಡ್ಡು ಬಂದು ಹದಿನೈದು ದಿನ ಆಯಿತು. ನಮ್ಮ ಹತ್ರ ದುಡ್ಡು ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ದುಡ್ಡು ಬಂದು ಹದಿನೈದು ದಿನ ಆಯಿತು. ತಾಲೂಕ್ ಪಂಚಾಯತಿಯಿಂದ ನಮಗೆ ಬರೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿದೆ. ಹೊಸದಾಗಿ ಅಂದಿದ್ದಕ್ಕೆ ಸ್ವಲ್ಪ ಡಿಲೇ ಆಗಿರ್ಬೋದು, ಬಟ್ ಮುಂದೆ.